Hi, welcome to my channel. ಇವತ್ತಿನ ಕತೆ ನಂದಿನಿ romantic story. ಕೋಲಾರಕ್ಕೆ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಒಂದು ಹಳ್ಳಿ. ಪಕ್ಷಿಗಳ ಕಲರವ, ಹೂಗಳ ಸುವಾಸನೆ. ಮನೆಯ ಗೃಹಲಕ್ಷ್ಮಿಗಳು ಮನೆಯ ಮುಂದೆ ಸಾರಿಸಿ ರಂಗೋಲಿ ಬಿಡಿಸುತ್ತಿದ್ದಾರೆ. ಸೂರ್ಯ ಇನ್ನೂ ಉದಯಿಸಿರಲಿಲ್ಲ. ಆ ಊರಿನಲ್ಲಿ ಮಹಾಲಕ್ಷ್ಮಿ ನಿಲಯ ಸಾಂಪ್ರದಾಯಕ್ಕೆ ಇಟ್ಟ ಹೆಸರು. ಆ ಮನೆಯ ಮುಂದೆ ಆಗ ತಾನೇ ಆಟೋ ಇಳಿದು ಒಂದು ಇಪ್ಪತ್ತೈದು ವರ್ಷದ ಹುಡುಗಿ ಗೇಟಿನ ಬಾಗಿಲು ತೆಗೆದುಕೊಂಡು ಒಳಗೆ ಹೆಜ್ಜೆ ಇಟ್ಟಳು. ಲೈಟ್ ಗ್ರೀನ್ ಕಲರ್ ಚೂಡಿದಾರ್ ಹಾಕಿಕೊಂಡು, ಓಪನ್ ಹೇರ್ ಬಿಟ್ಕೊಂಡು, ಕಿವಿಗಳಿಗೆ ಮುತ್ತಿನ ಓಲೆ, ಹಣೆಯಲ್ಲಿ ಸಣ್ಣದಾದ ಚುಕ್ಕೆ, ಸಾಂಪ್ರದಾಯಳಾಗಿ ಕಾಣುವ ಸ್ಟೈಲಿಶ್ ಹುಡುಗಿ. ಹೆಜ್ಜೆ ಮೇಲೆ ಹೆಜ್ಜೆ ಹಾಕುತ್ತಾ ನಿಧಾನವಾಗಿ ಬಂದು ಕಾಲಿಂಗ್ ಬೆಲ್ ಹೊಡೆದು ಯಾರಿಗೂ ಕಾಣದಂತೆ ಅಡಗಿಕೊಂಡಳು. ಆ ಮನೆಯ ಚಿಕ್ಕ ಮಗ ವಿರಾಟ್ ಎದ್ದು ಬಂದು, ಯಾರಪ್ಪ ಇಷ್ಟು ಬೆಳಗ್ಗೆ ಎಂದು ಆಕಳಿಸುತ್ತಾ ಬಾಗಿಲು ತೆಗೆದನು. ಯಾರೂ ಇಲ್ಲವೇ ಎಂದು ನೋಡುತ್ತಿದ್ದರೆ ತಕ್ಷಣ ತನ್ನ ಕಣ್ಣುಗಳ ಮುಂದೆ ಪ್ರತ್ಯಕ್ಷವಾದ ಆಕಾರವನ್ನು ನೋಡಿ ಭಯಬಿದ್ದನು. ಆ ಡೋಸ್ಗೆ ನಿದ್ದೆ ಮತ್ತು ಬಿಟ್ಟು ಹೋಯಿತು. ಅಮ್ಮೋ ದೆವ್ವ ಎಂದು ಭಯ ಬೀಳುತ್ತಾ ಓಡೋಡಿ ಬರುತ್ತಿರುವ ಮಗನನ್ನು ನೋಡಿ ಏನಾಯ್ತೋ ಎಂದು ತಡೆದಳು ತಾಯಿ ಕಾವೇರಿ. ಅಮ್ಮ, ಅಲ್ಲಿ ದೆವ್ವ ಇದೆ ಅಮ್ಮ ಎಂದು ನಡುಗುತ್ತಾ ಚಿಕ್ಕ ಮಗುವಿನಂತೆ ಹೇಳಿದನು ವಿರಾಟ್. ಈ ಟೈಮಲ್ಲಿ ದೆವ್ವ ಏನೋ ಎಂದು ಕೇಳಿದಳು ಕಾವೇರಿ ಮಗನನ್ನ ವಿಚಿತ್ರವಾಗಿ ನೋಡುತ್ತಾ. ಇಲ್ಲಮ್ಮ, ನಿಜವಾಗ್ಲೂ ನಮ್ಮನೆ ಮುಂದೆ ದೆವ್ವ ಇದೆ, ನೀನು ಆ ಕಡೆ ಹೋಗ್ಬೇಡಮ್ಮ ಎಂದನು ಭಯಪಡುತ್ತಾ. ಎಲ್ಲಿ ಎಲ್ಲಿದೆ ತೋರ್ಸು ಎಂದು ಮಗನನ್ನು ಬಲವಂತವಾಗಿ ಎಳೆದುಕೊಂಡು ಹೋದಳು ಕಾವೇರಿ. ಅಮ್ಮನ ಹಿಂದೆ ಬಚ್ಚಿಟ್ಟುಕೊಂಡು ಕಣ್ಣು ಮುಚ್ಚಿಕೊಂಡು ಭಯಪಡುತ್ತಾ, ನೋಡಮ್ಮ ಇಲ್ಲೇ ಎಂದು ಬೆರಳು ತೋರಿಸಿದನು. ಕಾವೇರಿ ಗಟ್ಟಿಯಾಗಿ ನಗುತ್ತಾ, ಈ ದೆವ್ವ ನೋಡ ನೀನು ಭಯಪಟ್ಟಿದ್ದೋ ಎಂದಳು. ವಿರಾಟ್ ನಿಧಾನವಾಗಿ ಕಣ್ಣು ತೆಗೆದು ಅಮ್ಮ ಜೊತೆಗಿದ್ದಿದ್ದರಿಂದ ಧೈರ್ಯವಾಗಿ ಪರೀಕ್ಷೆ ಮಾಡಿ ನೋಡಿದನು. ಮುಖಕ್ಕೆ ಕೈಕಾಲುಗಳಿಗೆ ಪೌಡರ್ ಉಜ್ಜಿಕೊಂಡು ವೈಟ್ ವೇಲ್ ತಲೆ ಮೇಲೆ ಹಾಕಿಕೊಂಡು ಬಿದ್ದು ಬಿದ್ದು ನಗುತ್ತಿರುವಳನ್ನು ನೋಡಿ, ನಂದು ನೀನಾ, ಇದೇ ಮಾಡ್ತೀನಿ ನಿನ್ಗೆ ಎಂದು ಒಡೆಯಲು ಹೋದನು. ನಂದಿನಿ ಅವನಿಂದ ತಪ್ಪಿಸಿಕೊಂಡು ಅವರ ಅಪ್ಪ ವಿಶ್ವನಾಥ್ ಹಿಂದೆ ಹೋಗಿ ಬಚ್ಚಿಟ್ಟುಕೊಂಡಳು. ನೋಡಪ್ಪ ಅಕ್ಕ, ದೆವ್ವದ ಥರ ರೆಡಿಯಾಗಿ ಬಂದು ನನಗೆ ಭಯ ಇಡಿಸಿದಳು ಎಂದು ಅಕ್ಕನ ಮೇಲೆ ಅಪ್ಪನಿಗೆ ವಿರಾಟ್ ಕಂಪ್ಲೇಂಟ್ ಮಾಡಿದ. ಗಂಡು ಮಗು ಆಗಿದ್ಕೊಂಡು ದೆವ್ವಗಳಿಗೆ ಭಯ ಪಡ್ತೀಯೇನೋ ಎಂದು ನಗುತ್ತಾ ಮನೆಯೊಳಗೆ ಹೋದರು ವಿಶ್ವನಾಥ್. ರಾಕ್ಷಸಿ ಎಂದು ಗುರ್ರ ಅಂತ ನೋಡುತ್ತಿದ್ದವನಿಗೆ, ನನ್ನನ್ನು ಪಿಕ್ ಮಾಡ್ಕೊಳ್ಳೋಕ್ಕೆ ಬಾ ಅಂದ್ರೆ ನಿದ್ದೆ ಬರುತ್ತೆ ಅಂತ ಮಲ್ಕೊಂಡೆ ಅಲ್ವಾ, ಅದಕ್ಕೆ ಈ ರೀತಿ ರಿವೆಂಜ್ ತೀರಿಸ್ಕೊಂಡೆ ಎಂದು ಹಂಗಿಸುತ್ತಾ ಹಿಂದಕ್ಕೆ ತಿರುಗಿದಳು. ನಗುತ್ತಾ ತನ್ನನ್ನು ನೋಡುತ್ತಿದ್ದ ಅಕ್ಕ ನಿವೇದಿತಳನ್ನು ನೋಡಿ, ಏನಮ್ಮ ಮದುಮಗಳೇ ಹೇಗಿದ್ದೀಯಾ ಎಂದು ಅವಳನ್ನ ಹಿಡಿದುಕೊಂಡು ಗಿರಗಿರನೆ ತಿರುಗಿಸಿದಳು. ವಿರಾಟ್ ಮುಖ ಮುನಿಸಿಕೊಂಡು ಅಲ್ಲಿಂದ ಹೊರಟು ಹೋದನು. ಬರ್ತಿದ್ದಂಗೆ ಅವನ ಹತ್ರ ಜಗಳ ಏನೇ ನಿಂದು ಎಂದು ಪ್ರೀತಿಯಿಂದ ದಂಡಿಸಿದಳು ಅಕ್ಕ ನಿವೇದಿತಾ. ನಮಗೆ ಇದೆಲ್ಲ ಮಾಮೂಲೆ ಅಲ್ಲಕ್ಕ, ಲೈಟ್ ತಗೋ ಎಂದಳು ನಂದಿನಿ. ಅಕ್ಕ, ನಿನ್ ಜೊತೆ ಜಾಸ್ತಿ ವಿಷಯ ಮಾತಾಡಬೇಕು, ಬಾ ಒಳಗೆ ಹೋಗೋಣ ಎಂದು ರೂಮಿನೊಳಗೆ ಕರೆದುಕೊಂಡು ಹೋದಳು. ಇಬ್ಬರು ಬೆಡ್ ಮೇಲೆ ಕುಳಿತರು. ಅಕ್ಕ, ಭಾವ ನೋಡಲು ಹೇಗಿರ್ತಾರೆ? ಮನ್ಮಥನ ಥರ ಇರ್ತಾರಾ ಅಥವಾ ಗ್ರೀಕು ವೀರನ ಥರ ಇರ್ತಾರಾ ಎಂದು ತುಂಬ ಎಕ್ಸೈಟ್ಮೆಂಟ್ನಿಂದ ಕೇಳಿದಳು ನಂದಿನಿ. ಇನ್ನ ಎರಡು ಗಂಟೆ ವೆಯ್ಟ್ ಮಾಡಿದ್ರೆ ಡೈರೆಕ್ಟಾಗಿ ಎಂಗೇಜ್ಮೆಂಟ್ನಲ್ಲೇ ನೋಡಬಹುದಲ್ಲ ಎಂದಳು ನಿವೇದಿತಾ. ನಿನ್ನನ್ನು ನೋಡೋಕ್ಕೆ ಬಂದಾಗನಿಂದ ಕೇಳ್ತಿದ್ದೀನಿ, ಕನಿಷ್ಠ ಒಂದು ಫೋಟೋ ಆದರೂ ಕಳಿಸೇ ಅಂತ. ಆದರೂ ನೀನು ನನಗೆ ಕಳಿಸ್ಲೇ ಇಲ್ಲ ಎಂದಳು ನಂದಿನಿ ಮುನಿಸಿಕೊಂಡಂತೆ. ನನ್ನ ಹತ್ರನೂ ಒಂದು ಫೋಟೋನೂ ಇಲ್ವೇ? ನನ್ನನ್ನು ನೋಡಲು ಬಂದಾಗ ನೋಡಿದ್ದೆ ಅವರನ್ನು, ಮತ್ತೆ ನೋಡಲೇ ಇಲ್ಲ, ಫೋನಲ್ಲೂ ಮಾತಾಡಿದ್ದೇ ಇಲ್ಲ. ತಾತನವರ ಪ್ರಾಣ ಸ್ನೇಹಿತನ ಮೊಮ್ಮಗನಂತೆ. ನೋಡೋದಕ್ಕೆ ತುಂಬ ಡೀಸೆಂಟಾಗಿ ಮೆಚೂರ್ಡ್ ಆಗಿ ಇದ್ದಾನೆ. ನನಗಂತೂ ತುಂಬಾ ಇಷ್ಟ ಆದರು ಎಂದಳು ನಿವೇದಿತಾ ನಾಚಿಕೊಳ್ಳುತ್ತಾ. ಅಮ್ಮೋ, ನಾಚಿಕೆನಾ? ಈಗಲೇ ಎಲ್ಲ ನಾಚ್ಕೊಬಿಟ್ರೆ ಹೇಗೆ? ಸ್ವಲ್ಪ ನಾಚಿಕೆ ನಮ್ಮ ಭಾವನೆಗೋಸ್ಕರನೂ ಇಟ್ಕೋ. ಇಷ್ಟು ದಿನಕ್ಕೆ ನಿನಗೆ ಒಬ್ಬ ಹುಡುಗ ಇಷ್ಟ ಆಗಿದ್ದಾನೆ ಅಂದಮೇಲೆ ಖಂಡಿತವಾಗಿ he is something special ಎಂದಳು ನಂದಿನಿ ನಗುತ್ತ. ಅಕ್ಕ ತಂಗಿಯ ಮಾತುಕತೆ ಬೇಗ ಮುಗಿದ್ರೆ ಮಾಡುವ ಕೆಲಸಗಳು ಜಾಸ್ತಿ ಇದ್ದಾವೆ. ನಿವೇದಿತಾ, ಬೇಗ ರೆಡಿಯಾಗು ಎಂದು ಅರ್ಜೆಂಟ್ ಮಾಡಿದಳು ತಾಯಿ ಕಾವೇರಿ. ನಂದಿನಿ ನಿವೇದಿತಾ ಇಬ್ಬರೂ ಅಕ್ಕ ತಂಗಿಯರಾದರೂ ಅವರಿಬ್ಬರ ಮಧ್ಯೆ ಎರಡು ವರ್ಷಗಳು ಮಾತ್ರ ವಯಸ್ಸಿನ ಅಂತರ ಇರುವುದರಿಂದ ಅವರಿಬ್ಬರು ಒಳ್ಳೆಯ ಸ್ನೇಹಿತರಾಗಿದ್ದರು. ಸುಶೀಲಾ, ಅವನು ರೆಡಿ ಆದ್ನೇನೋ ಒಂದ್ಸರಿ ಹೋಗಿ ನೋಡು, ಟೈಮ್ ಆಗುತ್ತೆ ಎಂದು ರೆಡಿಯಾಗಿ ಹೊರಗೆ ಬಂದ ಪ್ರತಾಪ್ ಕೃಷ್ಣರವರು ಕೇಳಿದರು. ನೋಡಿ ಅಲ್ಲಿ ನಿಮ್ಮ ಮೊಮ್ಮಗ ಬರ್ತಿದ್ದಾನೆ ಎಂದು ಕೈ ಮೇಲೆ ತೋರಿಸಿದಳು Sushilamma. White colour formal shirt and brown colour designer suit ಹಾಕಿಕೊಂಡು ರಾಯಲ್ ಆಗಿ ಮೆಟ್ಟಿಲುಗಳ ಇಳಿದು ಬರುತ್ತಿರುವ ಮೊಮ್ಮಗ ಗೌತಮ್ ಕೃಷ್ಣನನ್ನು ಪ್ರತಾಪ್ ಕೃಷ್ಣರವರು ನಗುತ್ತಾ ನೋಡಿಕೊಂಡು ಇದ್ದು ಬಿಟ್ಟರು. Good morning granny, good morning ತಾತ ಎಂದು ಇಬ್ಬರನ್ನು ಮಾತಾಡಿಸಿ ತನ್ನ ತಂದೆಯ ರೂಮಿಗೆ ಹೋದನು. ವೀಲ್ ಚೇರಿನಲ್ಲಿ ಕುಳಿತುಕೊಂಡು ಕಿಟಕಿಯಿಂದ ಹೊರಗಡೆ ನೋಡುತ್ತಿರುವ ತನ್ನ ತಂದೆ ಜಯರಾಮಕೃಷ್ಣರವರ ಹತ್ತಿರ ಹೋಗಿ ಮಾರ್ನಿಂಗ್ ಡ್ಯಾಡ್ ಅಂತ ಹೇಳಿ ಅವರ ಕೈಗೆ ಮುತ್ತಿಟ್ಟನು. Today my engagement dad, bless me ಅಂತ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿಕೊಂಡನು. ಯಾವ ರೀತಿಯ ಚಲನೆ ಇಲ್ಲದೆ ನಗುತ್ತಾ ನೋಡುತ್ತಿರುವ ತಂದೆಯನ್ನು ನೋಡಿ ದುಃಖ ಪಡುತ್ತಾ ಹೊರಗಡೆ ಬಂದು ಬಿಟ್ಟನು. ಸ್ವಂತ ಮಗನ ಮದುವೆಯನ್ನು ಸಹ ಮಾಡಲಾಗದ ನಿಸ್ಸಹಾಯ ಸ್ಥಿತಿಯಲ್ಲಿ ನನ್ನ ಮಗನನ್ನು ನೋಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ.
ಎಷ್ಟು ಪೂಜೆಗಳು ಪುರಸ್ಕಾರಗಳು ಮಾಡಿದರೂ ನನ್ನ ಮಗ ಎದ್ದು ಓಡಾಡುತ್ತಿಲ್ಲ. ಇನ್ನು ನಾನೇನು ಮಾಡಬೇಕು ದೇವ್ರೆ ಎಂದು ಕಣ್ಣಲ್ಲಿ ನೀರಾಕಿಕೊಂಡ ಸುಶೀಲಮ್ಮನವರ ಹತ್ತಿರ ಗೌತಮ್ ಬಂದು ಅವರ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡು, ಗ್ರಾನಿ, ಡ್ಯಾಡಿ ಬೇಗ ಚೇತರಿಸಿಕೊಳ್ಳುತ್ತಾರೆ, ನಾವು ಮಾತನಾಡುವುದು ಅವರಿಗೆ ಅರ್ಥವಾಗುತ್ತಿದೆ, ನೋಡ್ತಾ ಇರು, ಡ್ಯಾಡಿ ಆದಷ್ಟು ಬೇಗ ಮೊದಲಿನ ಥರ ಎದ್ದು ಓಡಾಡುತ್ತಾರೆ ಎಂದನು. ಕನಿಷ್ಠ ಅವನ ಕಣ್ಣುಗಳಿಂದಾದರೂ ನಿನ್ನ ಎಂಗೇಜ್ಮೆಂಟ್ ನೋಡ್ತಾನೆ ಅಂದರೆ ನೀನೇನೋ ಬೇಡ ಅಂತಿದ್ದೀಯ ಎಂದಳು ಸುಶೀಲಮ್ಮ ಬೇಸರದಿಂದ. ಗ್ರಾನಿ, ಡ್ಯಾಡಿನ ಕರ್ಕೊಂಡು ಬಂದರೆ ಎಲ್ಲರೂ ಅವರ ಕಡೆ ಕರುಣೆಯಿಂದ ನೋಡ್ತಾರೆ, ಅದನ್ನು ನೋಡಿ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ ಎಂದನು ಗೌತಮ್. ಮೂರು ಜನ ಊಟ ಮಾಡಿ ಕಾರಿನಲ್ಲಿ ಹೊರಟರು. ಪ್ರತಾಪ್ ಕೃಷ್ಣರವರು ಎಷ್ಟೋ ಕಷ್ಟಪಟ್ಟು ನಿರ್ಮಿಸಿರುವ ವ್ಯಾಪಾರ ಸಾಮ್ರಾಜ್ಯವನ್ನು ತಂದೆ ಜಯರಾಮಕೃಷ್ಣರವರು ಕದಲದಿರುವ ಪರಿಸ್ಥಿತಿಯಲ್ಲಿ ಇರುವಾಗ ತನ್ನ ಸಣ್ಣ ವಯಸ್ಸಿನಲ್ಲಿಯೇ ವ್ಯಾಪಾರ ಜವಾಬ್ದಾರಿಯನ್ನು ತನ್ನ ಕೈಗೆ ತೆಗೆದುಕೊಂಡು ತನ್ನ ಬುದ್ಧಿಶಕ್ತಿಯಿಂದ ತಾತನ ಆಸ್ತಿಯನ್ನು ನೂರಕ್ಕೂ ಹೆಚ್ಚು ಪಟ್ಟು ಜಾಸ್ತಿ ಮಾಡಿದನು ಗೌತಮ್. ಇಂದ್ರಭವನ ಥರ ಕಾಣುವ ಐದು ಅಂತಸ್ತಿನ ಮನೆ, swimming pool, garden, film theatre, temple ಇತ್ಯಾದಿ ಎಲ್ಲ ಸೌಕರ್ಯಗಳನ್ನು ಹೊಂದಿರುವ ರೀತಿ ಡಿಸೈನ್ ಮಾಡಿಸಿ ತುಂಬ ಸುಂದರವಾಗಿ ಮನೆಯನ್ನು ಕಟ್ಟಿಸಿದನು ಗೌತಮ್. ಮದುವೆಯ ಮೇಲೆ ಇಂಟ್ರೆಸ್ಟ್ ಇಲ್ಲದಿದ್ದರೂ ತಾತನ ಮಾತಿಗೆ ಬೆಲೆ ಕೊಟ್ಟು ಮದುವೆಗೆ ಒಪ್ಪಿಕೊಂಡನು. ಅಕ್ಕ, ಭಾವನವರು ಬಂದಿದ್ದಾರೆ ಎಂದು ವಿರಾಟ್ ಒಳಗೆ ಬಂದು ಹೇಳಿದ ತಕ್ಷಣ ಲಂಗ ದಾವಣಿಯಲ್ಲಿ ಬೊಂಬೆ ಥರ ಕಾಣುವ ನಂದಿನಿ ಓಡಿ ಹೋಗಿ ಬಾಗಿಲ ಹತ್ತಿರ ನಿಂತುಕೊಂಡಳು. ಗೌತಮ್ ಕಾರು ಇಳಿದು ಆ ಕಡೆ ತಿರುಗಿ ನಿಂತುಕೊಂಡಿದ್ದನು. ಹೈಟ್ ಪರ್ಸನಾಲಿಟಿ ಚೆನ್ನಾಗಿಯೇ ಇದೆ. ಎಷ್ಟು ಹೊತ್ತು ಆ ಕಡೆ ತಿರುಗಿ ಇರ್ತೀರಾ, ಈ ಕಡೆ ತಿರುಗಪ್ಪ ಅಂತ ಮನಸ್ಸಿನಲ್ಲಿ ಅಂದುಕೊಂಡಳು ನಂದಿನಿ. ಗೌತಮ್ ಬಾಗಿಲಿಂದ ಒಳಗೆ ಬರುತ್ತಿರುವಾಗ ಬಂದಿರುವ ನೆಂಟರೆಲ್ಲ ಎದುರು ಹೋಗಿ ಅವರನ್ನು ಮಾತನಾಡಿಸುತ್ತಿದ್ದರು. ಆ ಜನಗಳ ಮಧ್ಯ ಗೌತಮ್ ಸರಿಯಾಗಿ ಕಾಣುತ್ತಿಲ್ಲ ನಂದಿನಿಗೆ. ಇಲ್ಲಿ ಏನು ಮಾಡ್ತಿದ್ದೀಯೇ? ಹುಡುಗನವರು ಬಂದಿದ್ದಾರೆ, ಅಕ್ಕನ್ನ ಬೇಗ ರೆಡಿ ಮಾಡಬೇಕು, ಬೇಗ ನಡಿ ಎಂದು ಕರೆದುಕೊಂಡು ಹೋದರು ತಾಯಿ ಕಾವೇರಿ. ಸರಿಯಮ್ಮ ಎಂದು ಒಳಗೆ ಹೋಗಿ ಅಕ್ಕನ್ನ ರೆಡಿ ಮಾಡಿಕೊಂಡು ಇದ್ದು ಬಿಟ್ಟಳು. ಸ್ವಲ್ಪ ಹೊತ್ತಿಗೆ ಮನೆ ಮುಂದೆ ಹಾಕಿರುವ ಸ್ಟೇಜ್ ಮೇಲೆ ಎಂಗೇಜ್ಮೆಂಟ್ ಫಂಕ್ಷನ್ ಸ್ಟಾರ್ಟ್ ಆಯಿತು. ಬಂದಿರುವ ನೆಂಟರಿಗೆ ಕಾಫಿ, ಟೀ, ಟಿಫನ್ ಕೊಡುವುದರಲ್ಲಿ ಬ್ಯುಸಿಯಾದರು ನಂದಿನಿ ವಿರಾಟ್. ನಿವೇದಿತಾ ಗೌತಮ್ ಜೊತೆ ಮಾತನಾಡಲು ಪ್ರಯತ್ನಿಸುತ್ತಿದ್ದರೂ ಗೌತಮ್ ನಿವೇದಿತಳ ಜೊತೆ ಸ್ವಲ್ಪ ಸ್ವಲ್ಪ ಮಾತನಾಡುತ್ತಿದ್ದನು. ಗೌತಮ್ ನಿವೇದಿತಾ ಒಬ್ಬರಿಗೊಬ್ಬರು ರಿಂಗ್ ಹಾಕಿಕೊಳ್ಳುತ್ತಿರುವಾಗ ಅಲ್ಲಿಗೆ ಬಂದ ನಂದಿನಿ ಅವರನ್ನೇ ನೋಡುತ್ತಾ ಅಲ್ಲಿಯೇ ನಿಂತು ಬಿಟ್ಟಳು.
ಅಕ್ಕನ ಮುಖದಲ್ಲಿ ಆ ಸಂತೋಷ ನೋಡಿ ನಂದಿನಿ ಕಣ್ಣಲ್ಲಿ ನೀರು ತುಂಬಿದವು. ನಿವೇದಿತಾ ಇವಳನ್ನು ನೋಡಿ ಬಾ ಎಂದು ಸನ್ನೆ ಮಾಡಿದಳು. ಮತ್ತೆ ಬರ್ತೀನಿ ಅಂತ ಹೇಳಿ ಹಿಂದೆ ಬಂದು ಬಿಟ್ಟಳು. ಎಂಗೇಜ್ಮೆಂಟ್ ಮುಗಿದು ನಂತರ ಹದಿನೈದು ದಿನಕ್ಕೆ ಮದುವೆಯ ಮುಹೂರ್ತ ಇಟ್ಕೊಂಡು ಗೌತಮ್ರವರು ಹೊರಟು ಹೋದರು. ತನ್ನ ರೂಮಿನಲ್ಲಿ ಅಸ್ತವ್ಯಸ್ತವಾಗಿ ಬಿದ್ದಿರುವ ಸೀರೆಗಳು, ಒಡವೆಗಳು, ಮೇಕಪ್ ಸಾಮಾನುಗಳನ್ನು ಜೋಡಿಸುತ್ತಿರುವ ನಂದಿನಿಯನ್ನ ಕೈಗಳು ಕಟ್ಟಿಕೊಂಡು ಕೋಪದಿಂದ ನೋಡುತ್ತಿದ್ದಳು ನಿವೇದಿತಾ. ನಂದಿನಿ ನಿವೇದಿತಳು ಇರುವುದು ಗಮನಿಸಿ, ಅಕ್ಕ, ಭಾವನವರು ನೀನು ಹೇಳಿದ್ದಂಗೆ ನೋಡಲು ತುಂಬ ಚೆನ್ನಾಗಿದ್ದಾರೆ, ನಿಮ್ಮಿಬ್ಬರದು ಒಳ್ಳೆ ಜೋಡಿ ಎಂದಳು ನಗುತ್ತ. ನಿವೇದಿತಾ ಕೋಪವಾಗಿ ನೋಡಿ, ಎಷ್ಟು ಸಾರಿ ಕರೆದೆ ನಿನ್ನ, ಅವರಿಗೆ ಪರಿಚಯ ಮಾಡಿಕೊಡೋಣ ಎಂದು, ಕನಿಷ್ಠ ಫೋಟೋ ತೆಗೆಸ್ಕೊಳ್ಳೋಕ್ಕಾದ್ರೂ ಬರಲಿಲ್ಲ ನೀನು ಎಂದಳು. ಓ ಅದಾ, ಹೊರಗಡೆ ಎಲ್ಲ ಕೆಲಸಗಳು ನೋಡ್ಕೊಳ್ತಾ ಇದ್ವಿ ಅಕ್ಕ, ನಾನು ಬಂದರೆ ಭಾವ ನನಗೆ ಬಿದ್ದೋದ್ರೆ ಕಷ್ಟ ಅಲ್ವಾ, ಅದಕ್ಕೆ ಬರಲಿಲ್ಲ ಎಂದು ಡೈಲಾಗ್ ಹೊಡೆದಳು ನಂದಿನಿ. ಒಳ್ಳೆಯ ಘನ ಕಾರ್ಯ ಮಾಡಿದ್ದಳು ಎಂದು ತಂಗಿಯ ತಲೆಗೆ ನಿಧಾನವಾಗಿ ಹೊಡೆದಳು ನಿವೇದಿತಾ. ಮದುವೆಗೆ ಮಾತ್ರ ನನ್ನ ಹತ್ರನೇ ಇರಬೇಕು ಎಂದಳು ನಿವೇದಿತಾ. ನಂದಿನಿ ಅವಳನ್ನ ಅಪ್ಪಿಕೊಂಡು, ಸರಿಯಕ್ಕ, ಖಂಡಿತವಾಗಿ ಇರ್ತೀನಿ ಎಂದಳು. ಸಿಟಿಯ ಒಂದು ಅದ್ದೂರಿ ಕಲ್ಯಾಣ ಮಂಟಪವೊಂದರಲ್ಲಿ ಗೌತಮ್ ನಿವೇದಿತಾಳ ಮದುವೆಯ ಕಾರ್ಯಕ್ರಮಗಳು ಭರ್ಜರಿಯಾಗಿ ಮೊದಲಾದವು. ಗೌತಮ್ ಬಿಸ್ನೆಸ್ ಮ್ಯಾನ್ ಆಗಿರುವುದರಿಂದ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಸ್, ರಾಜಕೀಯ ವ್ಯಕ್ತಿಗಳು ಹಾಗೂ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಮದುವೆಗೆ ಬಂದಿದ್ದರು. ನಂದಿನಿ ಹತ್ತಿರವಿದ್ದು ನಿವೇದಿತಳಿಗೆ ರೆಡಿ ಮಾಡಿಸಿದಳು. ಎಲ್ಲರೂ ಒಟ್ಟಾಗಿ ಕಲ್ಯಾಣ ಮಂಟಪಕ್ಕೆ ಕಾರಲ್ಲಿ ಹೊರಟರು. ಗೌತಮ್ ಕುಟುಂಬವೂ ಸಹ ಘನವಾದ ಮೆರವಣಿಗೆಯ ಮೂಲಕ ಕಲ್ಯಾಣ ಮಂಟಪದ ಒಳಗೆ ಕಾಲಿಟ್ಟರು. ಮದುವೆ ಹೆಣ್ಣಿನ ರೂಮಿಗೆ ಬಂದ ಸುಶೀಲಮ್ಮ ನಿವೇದಿತಳನ್ನು ನೋಡಿ, ಮಹಾಲಕ್ಷ್ಮಿ ಥರ ಕಾಣ್ತಿದೀಯಮ್ಮ, ನನ್ನ ದೃಷ್ಟಿನೇ ಆಗುತ್ತೆ ಎಂದು ದೃಷ್ಟಿ ತೆಗೆದು ವಾರಸತ್ವವಾಗಿ ಬಂದಿರುವ ಒಡವೆಗಳನ್ನು ನಿವೇದಿತಳ ಕೊರಳಿಗೆ ಹಾಕಿ ಅಲಂಕರಿಸಿದಳು. ಗೌತಮ್ ಮಂಟಪದಲ್ಲಿ ಕುಳಿತು ಐನೋರು ಹೇಳಿದಂತೆ ಹೆಸರಿಗೆ ಮಾತ್ರ ಪೂಜೆ ಮಾಡುತ್ತಿದ್ದಾನೆ. ಗೌತಮ್ ಮದುವೆಯನ್ನು ನೋಡುವ ತಮ್ಮ ಕನಸು ನನಸಾಗುತ್ತಿದೆ ಎಂದು ಪ್ರತಾಪ್ ಕೃಷ್ಣ ಹಾಗೂ ಸುಶೀಲಮ್ಮನವರ ಸಂತೋಷಕ್ಕೆ ಮಿತಿ ಇರಲಿಲ್ಲ. ಐನೋರು ಮದುವೆ ಹೆಣ್ಣನ್ನು ಕರೆತರಲು ಹೇಳಿದಾಗ ಮಗಳ ರೂಮಿಗೆ ಹೋಗುತ್ತಿರುವ ಕಾವೇರಮ್ಮನಿಗೆ ಮಗಳು ನಂದಿನಿ ಎದುರು ಬಂದಳು. ಅಮ್ಮ, ಅಕ್ಕನು ಎಂದು ಅಳುತ್ತಿರುವ ನಂದಿನಿಯನ್ನು ನೋಡಿ ಏನಾಯಿತೆಂದು ಗಾಬರಿಯಿಂದ ಕೇಳಿದಳು ಕಾವೇರಿ. ಅಕ್ಕ ಕಾಣಿಸುತ್ತಿಲ್ಲಮ್ಮ ಎಂದು ಹೇಳಿದ ತಕ್ಷಣ ಕಾವೇರಿಗೆ ಆಘಾತವಾಗಿ ಅಲ್ಲೇ ಕುಸಿದು ಬಿದ್ದಳು. ಅವಳನ್ನು ನೋಡಿ ವಿಶ್ವನಾಥ್, ವಿರಾಟ್ ಅಲ್ಲಿಗೆ ಓಡಿ ಬಂದರು. ಏನಾಯಿತು, ಏನಾಯಿತು ನಂದು ಎಂದು ವಿಶ್ವನಾಥ್ ಕೇಳಿದ್ದಕ್ಕೆ ಅಕ್ಕ ಕಾಣಿಸುತ್ತಿಲ್ಲಪ್ಪ ಎಂದು ಹತ್ತುಕೊಂಡಳು ನಂದಿನಿ.
ವಿಶ್ವನಾಥ್ ಅವರ ಕೈಕಾಲು ಆಡುತ್ತಿಲ್ಲ. ಗೌರವಕ್ಕೆ ಜೀವ ಕೊಡುವ ವ್ಯಕ್ತಿ. ಮದುವೆಗೆ ಇಷ್ಟದಿಂದ ಒಪ್ಪಿಕೊಂಡ ಮಗಳು ಎಲ್ಲಿ ಹೋದಳು ಅರ್ಥ ಆಗದೆ, ಈ ವಿಷಯ ಗಂಡಿನ ಕಡೆಯವರಿಗೆ ಗೊತ್ತಾದರೆ ಅವರು ಯಾವ ರೀತಿ ರಿಯಾಕ್ಟ್ ಆಗ್ತಾರೋ ಎಂದು ನೆನೆಸಿಕೊಳ್ಳುತ್ತಿದ್ದರೆ ಅವನ ಹೃದಯ ಬಡಿತ ನಿಂತಂತೆ ಆಗುತ್ತಿದೆ. ವಿರಾಟ್ ಓಡುತ್ತಾ ಕಲ್ಯಾಣ ಮಂಟಪವೆಲ್ಲ ಹುಡುಕಿ ನಿರಾಶೆಯಿಂದ ಬಂದನು. ಹುಡುಗಿಯನ್ನು ಕರೆತರಲು ಇಷ್ಟೊಂದು ತಡ ಯಾಕೆ ವಿಶ್ವನಾಥ್ ಎನ್ನುತ್ತಾ ಸುಶೀಲಮ್ಮ ಬಂದಳು. ಏನು ಹೇಳಬೇಕೆಂದು ತೋಚದೆ ತಲೆ ತಗ್ಗಿಸಿಕೊಂಡಿರುವ ಅವರನ್ನು ನೋಡಿ ಏನೋ ನಡೆಯಬಾರದು ನಡೆದಿದೆ ಎಂದು ಅವರಿಗೆ ಅರ್ಥವಾಯಿತು. ಹುಡುಗಿಯಲ್ಲಿ ಎಂದು ಸುಶೀಲಮ್ಮ ಗಟ್ಟಿಯಾಗಿ ಕೇಳುವಷ್ಟರಲ್ಲಿ ವಿಶ್ವನಾಥ್ ಕೈ ಮುಗಿದು, ಅಮ್ಮ, ನನ್ನನ್ನು ಕ್ಷಮಿಸಿರಿ, ನನ್ನ ಮಗಳು ಎಲ್ಲಿಯೂ ಕಾಣಿಸುತ್ತಿಲ್ಲ, ನಿಮಗೆ ಕೊಟ್ಟ ಮಾತು ಉಳಿಸಿಕೊಳ್ಳಲಾಗಲಿಲ್ಲ ಎಂದನು ಭಾರವಾದ ಹೃದಯದಿಂದ. ಸುಶೀಲಮ್ಮ ಶಾಕ್ ಹೊಡೆದವಳ ತರ ಹಾಗೆಯೇ ನಿಂತುಕೊಂಡು ಇದ್ದು ಬಿಟ್ಟಳು. ಗೌತಮ್ನ ಮದುವೆ ಕನಸಾಗಿಯೇ ಉಳಿಯುತ್ತಿರುವುದರಿಂದ ಅವರ ಮನಸ್ಸು ದುಃಖದಿಂದ ತುಂಬಿ ಹೋಗಿತ್ತು. ಇವರ ಮಾತುಗಳು ಮದುವೆಗೆ ಬಂದ ಜನರ ಕಿವಿಗೆ ಬಿದ್ದು ಎಲ್ಲರೂ ಪಿಸುಗುಟ್ಟುಕೊಳ್ಳುತ್ತಿದ್ದರು. ಹುಡುಗಿ ಓಡಿ ಹೋಗಿದ್ದಾಳಂತೆ, ಇನ್ನ ಮದುವೆ ಏನ್ ನಡೆಯುತ್ತೆ, ಎದ್ದೇಳಿ ಎದ್ದೇಳಿ ಎಂದು ಅವರಲ್ಲಿ ಒಬ್ಬ ಗಟ್ಟಿಯಾಗಿ ಹೇಳುವಷ್ಟರಲ್ಲಿ ಗೌತಮ್ ಶಾಕ್ ಹೊಡೆದವರ ತರ ಪ್ರತಾಪ್ ಕಡೆ ತಿರುಗಿದನು. ಅವರು ಬೇಸರದಿಂದ ಹೌದು ಅನ್ನುವ ತರ ತಲೆಯಾಡಿಸಿದರು. ಗೌತಮ್ಗೆ ಎಲ್ಲಿಲ್ಲದ ಕೋಪ ಆಕ್ರೋಶ ಬರುತ್ತಿದೆ. ವ್ಯಾಪಾರದಲ್ಲಿ ಸಾಕಷ್ಟು ಖ್ಯಾತಿ ಗಳಿಸಿ ಎಲ್ಲದರಲ್ಲಿಯೂ ನಂಬರ್ ಒನ್ ಆಗಿ ನಿಂತ ಅವನಿಗೆ ಈ ಪರಿಸ್ಥಿತಿಯಲ್ಲಿ ಇರುವುದು ಅವನಿಗೆ ಸಹಿಸಲಾಗಲಿಲ್ಲ. ಕೋಪದಿಂದ ಅವನ ಮುಖ ಕೆಂಪೇರಿತು. ಹಸಿಮಣೆ ಮೇಲಿಂದ ಗಂಭೀರವಾಗಿ ಕೆಳಕ್ಕೆ ನಡೆದನು. ಅಲ್ಲಿದ್ದವರೆಲ್ಲ ಅವನನ್ನೇ ನೋಡುತ್ತಾ ಮಾತನಾಡಿಕೊಳ್ಳುತ್ತಿದ್ದರು. ಆ ಹುಡುಗಿ ಯಾರನ್ನಾದರೂ ಪ್ರೀತಿಸಿದ್ದಳೇನೋ, ಈ ಹುಡುಗನನ್ನು ಮದುವೆ ಮಾಡಿಕೊಳ್ಳಲು ಇಷ್ಟವಿಲ್ಲದೆ ಓಡಿ ಹೋದಳೇನೋ, ಇಷ್ಟು ಬುದ್ಧಿವಂತನಾಗಿದ್ದುಕೊಂಡು ಮೋಸ ಹೋಗಿದ್ದಾನಲ್ಲ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಈ ಮಾತುಗಳು ಗೌತಮ್ನ ಕಿವಿಯಲ್ಲೂ ಬಿದ್ದವು. ಮದುವೆ ಮಂಟಪದಿಂದ ಹೊರಟು ಹೋಗುತ್ತಿದ್ದ ಗೌತಮ್ಗೆ ಪಕ್ಕದಲ್ಲಿಯೇ ಸ್ವಲ್ಪ ದೂರದಲ್ಲಿ ಕುಳಿತುಕೊಂಡು ಕಾವೇರಮ್ಮನ ಜೊತೆ ಅಳುತ್ತಿರುವ ನಂದಿನಿ ಕಾಣಿಸಿದಳು. ತಾತ, ಆ ಹುಡುಗಿ ಯಾರು ಎಂದು ನಂದಿನಿಯನ್ನು ತೋರಿಸಿ ಕೇಳಿದನು ಗೌತಮ್. ಹುಡುಗಿಯ ತಂಗಿ ಎಂದರು ತಾತ. ಆ ಮಾತು ಕೇಳಿ ಗೌತಮ್ ಮತ್ತೆ ವಾಪಸ್ ಮಂಟಪದ ಒಳಗೆ ಹೋಗಿ ಅಲ್ಲಿರುವ ತಾಳಿಯನ್ನು ತೆಗೆದುಕೊಂಡು ಕೋಪವಾಗಿ ನಡೆದುಕೊಂಡು ಬರುತ್ತಿದ್ದರೆ ಅದನ್ನು ನೋಡಿ ಎಲ್ಲರೂ ಉಸಿರು ಬಿಗಿ ಹಿಡಿದುಕೊಂಡು ಇಲ್ಲಿ ಏನು ನಡೆಯುತ್ತದೆ ಎನ್ನುವ ತರ ಗೌತಮ್ ಕಡೆ ನೋಡುತ್ತಿದ್ದಾರೆ. ಗೌತಮ್ ಕೆಳಗೆ ಕುಳಿತುಕೊಂಡು ಅಳುತ್ತಿರುವ ನಂದಿನಿಯ ಬಳಿ ಹೋಗಿ ಅವಳ ಕೊರಳಿಗೆ ತಾಳಿ ಕಟ್ಟಿದನು. ಕಣ್ಣಿನ ಮುಂದೆ ತಾಳಿ ನೋಡಿ ತಕ್ಷಣ ತಲೆ ಎತ್ತಿದ ನಂದಿನಿ ಗೌತಮ್ ತಾಳಿ ಕಟ್ಟುತ್ತಿರುವುದನ್ನು ನೋಡಿ ದಿಗ್ಭ್ರಾಂತಳಾದಳು. ಕೊರಳಲ್ಲಿರುವ ತಾಳಿಯನ್ನು ಒಮ್ಮೆ, ಕೋಪದಲ್ಲಿರುವ ಗೌತಮ್ನ ಮುಖವನ್ನು ಒಮ್ಮೆ ಮರಳಿಸಿ ಮರಳಿಸಿ ನೋಡುತ್ತಿದ್ದಳು. ವಿಶ್ವನಾಥ್, ಕಾವೇರಿ ಹಾಗೂ ವಿರಾಟ್ ಶಾಕ್ ಆಗಿ ಬಾಯಿಂದ ಮಾತೇ ಹೊರಡದೆ ಹಾಗೆಯೇ ನೋಡಿಕೊಂಡು ಇದ್ದು ಬಿಟ್ಟರು.
ಗೌತಮ್ ವಿಶ್ವನಾಥ ಕಡೆ ತಿರುಗಿ, ನಿನ್ನ ಮಗಳು ಮಾಡಿದ ಕೆಲಸಕ್ಕೆ ನನ್ನ ಇಮೇಜ್ ಡ್ಯಾಮೇಜ್ ಆಗುವುದು ನನಗೆ ಇಷ್ಟವಿಲ್ಲ. ಅದಕ್ಕೆ ನಿಮ್ಮ ಚಿಕ್ಕ ಮಗಳನ್ನು ಮದುವೆ ಮಾಡಿಕೊಂಡು ನಿಮಗೆ ಶಿಕ್ಷೆ ಹಾಕಿದೆ. ಈಗ ನನ್ನ ಮದುವೆ ನಿಂತು ಹೋಗಿದೆ ಅಂತ ಯಾರೂ ನನ್ನ ಬಗ್ಗೆ ಮಾತನಾಡುವ ಅವಕಾಶ ಇಲ್ಲದೆ ಬಾಯಿ ಮುಚ್ಚಿಸಿದೆ. ಇನ್ನೊಂದು ವಿಷಯ, ನಿನ್ನ ಮಗಳ ಕೊರಳಲ್ಲಿ ತಾಳಿ ಕಟ್ಟಿದ್ದು ಕೇವಲ ನನ್ನ ಇಮೇಜ್ಗೋಸ್ಕರ, ಅವಳ ಜೊತೆ ಸಂಸಾರ ಮಾಡಕ್ಕೆ ಅಲ್ಲ. ಬರ್ತೀನಿ ಅಂತ ಹೇಳಿ ನಂದಿನಿ ಕಡೆ ಒಂದು ಸರಿ ನೋಡಿ ಹೊರಟು ಹೋದನು. ಗೌತಮ್ ಮಾಡಿದ ಕೆಲಸಕ್ಕೆ ಪ್ರತಾಪ್ ಕೃಷ್ಣ ಹಾಗೂ ಸುಶೀಲಮ್ಮನಿಗೆ ಏನು ಮಾಡಬೇಕು ಅಂತ ತಿಳಿಯದೆ ಅವರು ಸಹ ಅವನ ಜೊತೆ ಹೊರಟರು. ಇದೇನು ವಿಚಿತ್ರ ಮದುವೆ ಅಂತ ಬಂದವರೆಲ್ಲ ಕಿವಿಗಳು ಕಚ್ಚಿಕೊಂಡರು. ನಂತರ ಎಲ್ಲರೂ ಒಬ್ಬೊಬ್ಬರಾಗಿ ಹೊರಟು ಹೋದರು. ನಂದಿನಿ ಫ್ಯಾಮಿಲಿ ಹಾಗೂ ಅವರ ಹತ್ತಿರದವರು ಮಾತ್ರ ಉಳಿದುಕೊಂಡರು. ಭಾವನೆಂದರೆ ಅಷ್ಟೊಂದು ಇಷ್ಟಪಡುವ ಅಕ್ಕ ಮದುವೆಯಿಂದ ಹೊರಟು ಹೋಗುವುದೇನು? ಆ ಕೋಪದಿಂದ ಅವರು ನನ್ನ ಕೊರಳಲ್ಲಿ ತಾಳಿ ಕಟ್ಟಿ ಹೊರಟು ಹೋಗುವುದೇನು? ಒಂದು ದಿನದಲ್ಲಿ ತನ್ನ ಜೀವನ ಈ ರೀತಿ ಬದಲಾಗುತ್ತೆಂದು ನಂದಿನಿ ಊಹೆನೂ ಮಾಡಿರಲಿಲ್ಲ. ನನ್ನ ಜೀವನ ಈ ರೀತಿ ಪ್ರಶ್ನಾರ್ಥಕವಾಗಿ ಉಳಿಯಿತಲ್ಲ ಎಂದು ಅವಳ ದುಃಖ ಕಡಿಮೆಯಾಗಲಿಲ್ಲ. ಅಳುತ್ತಲೇ ಇದ್ದಳು. ಅವಳ ಮನೆಯವರ ಪರಿಸ್ಥಿತಿಯೂ ಹಾಗೇ ಇತ್ತು. ದೊಡ್ಡ ಮಗಳ ಮದುವೆ ನಡೆಯಲಿಲ್ಲವೆಂದು ದುಃಖ ಪಡಬೇಕೋ ಅಥವಾ ಚಿಕ್ಕ ಮಗಳ ಮದುವೆ ನಡೆಯಿತೆಂದು ಸಂತೋಷ ಪಡಬೇಕೋ ಅವರಿಗೆ ಅರ್ಥವಾಗುತ್ತಿಲ್ಲ. ವಿಶ್ವನಾಥ್ ಹೇಗೋ ಮನಸ್ಸು ಕಲ್ಲು ಮಾಡಿಕೊಂಡು ನಂದಿನಿ ಹತ್ತಿರಕ್ಕೆ ಬಂದು, ಮೊದಲು ಮನೆಗೆ ಹೋಗೋಣಮ್ಮ, ಏನು ಮಾಡಬೇಕು ಅಂತ ಮತ್ತೆ ಯೋಚನೆ ಮಾಡೋಣ ಎಂದರು. ನಂದಿನಿ ಪ್ರಾಣವಿಲ್ಲದ ಬೊಂಬೆ ಥರ ಅವರ ಜೊತೆ ನಡೆದಳು. ಕಾರು ಮನೆಯ ಹತ್ತಿರ ಬಂದಿತು. ಗೌತಮ್ ಕಾರು ಇಳಿದು ಸುಶೀಲಮ್ಮ ಕರೆಯುತ್ತಿದ್ದರೂ ಇಡಿಸಿಕೊಳ್ಳದೆ ವೇಗವಾಗಿ ಮೇಲಕ್ಕೆ ಹೊರಟು ಹೋದನು. ಸೂಟ್ ಶರ್ಟ್ ಕೋಪದಿಂದ ಕಿತ್ತೆಸೆದು ವಾಶ್ರೂಮಲ್ಲಿ ಶವರ್ ಕೆಳಗಡೆ ನಿಂತುಕೊಂಡನು. ತಣ್ಣನೆಯ ನೀರು ಮೈಗೆ ತಾಕುತ್ತಿದ್ದರೂ ಅವನ ಹೃದಯದ ತಾಪ ಕಡಿಮೆಯಾಗುತ್ತಿಲ್ಲ. ಗಟ್ಟಿಯಾಗಿ ಕಿರುಚುತ್ತಾ ಬಿಗಿ ಮುಷ್ಟಿ ಹಿಡಿದು ವಾಶ್ರೂಮ್ ಗೋಡೆಗೆ ಜೋರಾಗಿ ಒಡೆದನು. ಕೈಗೆ ಗಾಯ ಆಗಿ ರಕ್ತ ಧಾರಾಳವಾಗಿ ಸೋರುತ್ತಿದ್ದರೂ ಅವನು ಹಾಗೆಯೇ ಶವರ್ ಕೆಳಗಡೆ ನಿಂತುಕೊಂಡಿದ್ದನು. ಏನು ರೀ ಈ ರೀತಿ ನಡೆಯಿತು? ಆ ಹುಡುಗಿ ಹೊರಟು ಹೋಗುವುದೇನು? ಇವನು ಈ ಹುಡುಗಿಯ ಕೊರಳಲ್ಲಿ ತಾಳಿ ಕಟ್ಟಿ ಬಿಟ್ಟು ಬರುವುದೇನು? ಈಗಾಗಲೇ ಗಾಯ ಬಿದ್ದ ಅವನ ಮನಸ್ಸು ಈ ಘಟನೆಯಿಂದ ಯಾವ ರೀತಿ ಬದಲಾಗುತ್ತೋ ಅಂತ ಭಯವಾಗ್ತಾ ಇದೆ ಎಂದಳು ಸುಶೀಲಮ್ಮ ಪ್ರತಾಪ್ ಕೃಷ್ಣ ಭುಜದ ಮೇಲೆ ತಲೆಯಿಟ್ಟು ಅಳುತ್ತ. ದೇವರ ಆ ಲೀಲೆಗಳು ಯಾರಿಗೂ ಅರ್ಥವಾಗುವುದಿಲ್ಲ. ಕೋಪದಿಂದಲೋ ಹಠದಿಂದಲೋ ಆ ಹುಡುಗಿಯ ಕೊರಳಿಗೆ ತಾಳಿ ಕಟ್ಟಿದರು. ಆ ದೈವ ನಿರ್ಣಯವನ್ನು ನಾವು ಒಪ್ಪಿಕೊಳ್ಳಲೇಬೇಕು, ತಪ್ಪುವುದಿಲ್ಲ ಎಂದರು ಪ್ರತಾಪ್ ಕೃಷ್ಣರವರು. ಹಾಗಾದರೆ ಈಗ ಏನು ಮಾಡೋಣ ಎಂದಳು ಸುಶೀಲಮ್ಮ ಗಂಡನ ಕಡೆ ನೋಡುತ್ತಾ.
ಮೊದಲು ಅವರ ಜೊತೆ ಮಾತನಾಡಿ ಒಂದು ನಿರ್ಣಯಕ್ಕೆ ಬರಬೇಕು ಎಂದರು ಬೇಸರದಿಂದ. ವಿಶ್ವನಾಥ್ ಕುಟುಂಬದವರು ಮನೆಗೆ ಬಂದು ದುಃಖದಿಂದ ಎಲ್ಲಿನವರು ಅಲ್ಲಿ ಕುಳಿತುಕೊಂಡರು. ಚಿಕ್ಕ ಮಗಳ ಬಗ್ಗೆ ದುಃಖ ಪಡುತ್ತಾ ದೊಡ್ಡ ಮಗಳ ಬಗ್ಗೆ ತಿಳಿದುಕೊಳ್ಳುವುದಕ್ಕೆ ಫೋನುಗಳು ಮಾಡುತ್ತಿದ್ದನು ವಿಶ್ವನಾಥ್. ಎಷ್ಟಾದರೂ ಕರುಳು ಬಂದ ಅಲ್ಲವೇ? ಸ್ವಲ್ಪ ಸಮಯದ ನಂತರ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬಂದನು. ಕಾವೇರಿ, ಏನಿದು? ಎಲ್ಲರೂ ಈ ರೀತಿ ಇದ್ದರೆ ಹೇಗೆ? ದೊಡ್ಡವಳು ಏಕೆ ಹೋಗಿದ್ದಾಳೋ ಏನೋ, ಅದು ನಂತರದ ವಿಷಯ. ಮೊದಲು ಚಿಕ್ಕವಳ ಬಗ್ಗೆ ನೋಡಿ. ಅವಳ ಕೊರಳಲ್ಲಿ ಬಿದ್ದ ತಾಳಿಯನ್ನು ನಾವು ಬೇಡ ಅನ್ನಲಾಗುವುದಿಲ್ಲ ಅಲ್ಲವೇ? ಹುಡುಗನ ಕುಟುಂಬದವರ ಹತ್ತಿರ ಮಾತನಾಡಿ ಅವಳನ್ನ ಗಂಡನ ಮನೆಗೆ ಕಳಿಸೋ ಥರ ನೋಡಿ ಎಂದರು ವಿಶ್ವನಾಥ್ ಅಕ್ಕ ನರ್ಮದಾ. ನಂದಿನಿ ಏನೂ ಮಾತನಾಡದೆ ಸುಮ್ಮನೆ ಇದ್ದಳು. ಮಾರನೆಯ ದಿನ ವಿಶ್ವನಾಥ್, ಕಾವೇರಿ, ನರ್ಮದಾ, ನರ್ಮದಾ ಗಂಡ ಭಾಸ್ಕರ್ ಗೌತಮ್ ಅವರ ಮನೆಗೆ ಬಂದರು. ಅವರನ್ನು ನೋಡಿ ಗೌತಮ್ ಕೋಪದಿಂದ, ನೀವು ಏಕೆ ಬಂದ್ರಿ ಎಂದು ಗಟ್ಟಿಯಾಗಿ ಕಿರುಚಿದನು. ಈ ಕತೆ ಭಾಗ ಎರಡರಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.